ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಭಾಗ್ಯನ ಮನೆಗೆ ಬಂದು ಮಕ್ಕಳಿಗೆ ಬುದ್ಧಿ ಹೇಳಲು ಬರುತ್ತಾನೆ. ಅವನು ಬರೋಕ್ಕಿಂತ ಮುಂಚೆ ಶ್ರೇಷ್ಠ ಫೋನ್ ಮಾಡಿದಾಗ, ಇಲ್ಲ ನನ್ನ ಮಕ್ಕಳು ಹಾದಿ ತಪ್ತಾ ಇದ್ದಾರೆ, ಅವರನ್ನು ನಾನು ಕರ್ಕೊಂಡು ಬರಲೇಬೇಕು ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಮುಂಚೆ ನನ್ನ ಮದುವೆ ಆಗು ಅಂತ ಹೇಳಿದ್ದಕ್ಕೆ ಈಗ ಅವೆಲ್ಲ ಮುಖ್ಯ ಅಲ್ಲ ಅಂತ ಹೇಳಿ ತಾಂಡವ್ ಮನೆಗೆ ಬಂದಾಗ ಶ್ರೇಷ್ಠ, ಛೇ ಇವನು ಯಾವತ್ತೂ ಅಷ್ಟೇ, ಫಸ್ಟ್ ಅಲ್ಲಿ ಹೋಗ್ಬೇಕು, ಏನಾಗುತ್ತೆ ನೋಡಬೇಕು ಅಂದ್ಕೊಂಡು ಅವ್ರ ಮನೆ ಹತ್ರ ಬರ್ತಾಳೆ. ಈ ಕಡೆ ತಾಂಡವ್ಗೆ ಮಕ್ಕಳು ನೀವಿಬ್ಬರು ಒಂದಾಗಿರಬೇಕು ಅಂತ ಹೇಳಿ ಶ್ರೇಷ್ಠನ ಬಗ್ಗೆ ಮಾತಾಡಿದ್ದಕ್ಕೆ ತಾಂಡವ್ಗೆ ಕೋಪ ಬಂದು ಮಕ್ಕಳಿಗೆ ಹೊಡೆಯಲು ಬಂದಾಗ ಭಾಗ್ಯ ಅದನ್ನು ತಡೆದು ಬುದ್ಧಿ ಹೇಳ್ತಾಳೆ. ಆಮೇಲೆ ಶ್ರೇಷ್ಠ ಬಂದು, ಏನು ನೀವು ತುಂಬ ಆಟ ಆಡ್ತಾ ಇದ್ದೀರಲ್ವಾ? ಭಾಗ್ಯನ ಮನೆ ಬಂದು ಮಾತಾಡಲು ನೋಡಿದಾಗ ಭಾಗ್ಯನಪ್ಪ ನಮ್ಮ ಮನೆಗೆ ವಿಷಯಕ್ಕೆ ನೀನು ಬರಬೇಡ ಅಂತ ಹೇಳಿ ಎಷ್ಟು ಸತಿ ಹೇಳಬೇಕು. ಅದಕ್ಕೆ ಶ್ರೇಷ್ಠ, ನೀವೆಷ್ಟೇ ಕೋಪ ಮಾಡಿಕೊಂಡು ಎಷ್ಟೇ ಹೇಳಿದ್ರೂ ನಾನು ಇಲ್ಲಿಗೆ ಬರ್ತಾನೆ ಇರ್ತೀನಿ. ಇವೆಲ್ಲ ಪದೇ ಪದೇ ಯಾಕಾಗ್ತಾ ಇದೆ ನಿಮ್ಗೆ ಗೊತ್ತಾ ಅಂತ ಕೇಳಿ, ಯಾಕಂದರೆ ಈ ಶ್ರೇಷ್ಠನಿಗೆ ತೊಂದರೆ ಕೊಟ್ಟಿದ್ದಕ್ಕೆ ಆಗ್ತಾಯಿದೆ, ಇಷ್ಟೇ ಇಲ್ಲ ಇನ್ನೂ ಆಗುವುದು ತುಂಬ ಬಾಕಿ ಇದೆ. ಅದಕ್ಕೆ ಸುನಂದ ಅವರು ಏನೇ ಆಗತ್ತೆ ಅಂತ ಅಂದಿದ್ದಕ್ಕೆ ಇನ್ನೂ ಅನುಭವಿಸೋದು ತುಂಬ ಇದೆ ಆಂಟಿ. ಅಷ್ಟೇ ಅಲ್ಲ, ನೀವು ಅನುಭವಿಸ್ತೀರಾ, ನಿಮ್ಮ ಮಗಳೂ ಅನುಭವಿಸ್ತಾಳೆ, ಅವಳ ಜೀವನ ನರ್ಕ ಆಗತ್ತೆ, ಆ ರೀತಿ ನಿಮ್ಮ ಮಗಳು ಜೀವನನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಭಾಗ್ಯನಿಗೆ ಕೈ ತೋರಿಸಿಕೊಂಡು ಮಾತನಾಡುತ್ತಾ ಇರುತ್ತಾಳೆ. ಕೈ ತೋರಿಸಿಕೊಂಡು ಮಾತನಾಡುವುದನ್ನು ನೋಡಿ ಭಾಗ್ಯ ಕೋಪದಿಂದ ಅವಳ ಕೈ ತಿರುಗಿಸ್ತಾಳೆ. ಆಗ ಶ್ರೇಷ್ಠ, ಏ ಬಿಡೆ ನನ್ನ ಕೈನ, ಯಾಕೆ ಈ ರೀತಿ ಇಟ್ಕೊತಾ ಇದೆಯಾ, ಏನೇ ಮಾಡ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಭಾಗ್ಯ ಕೋಪದಿಂದ, ನಾನು ನಿನಗೆ ನೋವು ಮಾಡ್ತಾ ಇದ್ದೀನಿ, ನನ್ನ ಸುದ್ದಿಗೆ ಬರಬೇಡ ಅಂತ ಹೇಳಿ ನಾನು ನಿನಗೆ ತುಂಬ ಸತಿ ಹೇಳಾಯಿತು, ನಾನೆಷ್ಟೇ ಹೇಳಿದ್ರೂ ಯಾಕೋ ನಿನಗೆ ಅರ್ಥ ಆಗ್ತಾಯಿಲ್ಲ, ಅದಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ನೋಡು, ನಾನು ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ನಿನ್ನ ಪಾಡಿಗೆ ನೀನಿದ್ದರೆ ಒಳ್ಳೆಯದು, ಮರ್ಯಾದೆಯಿಂದ ಹೊರಡು, ಹೊರಡೆ ಮನೆಯಿಂದ ಆಚೆ ಅಂತ ಹೇಳಿ ಭಾಗ್ಯ ಶ್ರೇಷ್ಠನಿಗೆ ಚೆನ್ನಾಗಿ ಬೈತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.